Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಏನಂದರೆ, ಈಗ ಸಕ್ಕರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾವೆಲ್ಲರೂ ಕೂಡ ಬೆಲ್ಲನ ಯೂಸ್ ಮಾಡ್ತಿರ್ತೀವಿ. ಪ್ರತಿದಿನ ಕೂಡ ಕೆಲವರಿಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇರ್ತಾರೆ, ಅಂಥವರು ಸಕ್ಕರೆ ಪ್ಲೇಸಲ್ಲಿ ಬೆಲ್ಲವನ್ನು ಬಳಸ್ಬೋದು. ಇಲ್ಲಿ ನಾವು ಬೆಲ್ಲದ ಪುಡಿಯನ್ನು ಈ ರೀತಿ ನಮಗೆ ಶಾಪ್ಗಳಲ್ಲಿ ಸಿಗುತ್ತೆ, ಬಟ್ ಅದ್ರ ಕಾಸ್ಟ್ ತುಂಬಾ ಇರುತ್ತೆ. ನೋಡಿದ್ರಲ್ಲ, 500 ಗ್ರಾಮ್ಗೆ 80 ರೂಪಾಯಿ ಅಂತಿದೆ. ಆದರೆ ನಾವು ಅದರ ಬದಲಿಗೆ ಈ ರೀತಿ ಶಾಪ್ಗಳಲ್ಲಿ ಬೆಲ್ಲದ ಉಂಡೆ ಬರುತ್ತಲ್ಲ, ಅದನ್ನು ತಂದು ಈ ರೀತಿ ನೀಟಾಗಿ ಚಿಕ್ಕದಾಗಿ ಪುಡಿ ಮಾಡಿ ಇಟ್ಕೊಂಡು ಇದನ್ನು ಬಳಸ್ಬೋದು. ಈಗ ನಾವು ಪ್ಯಾಕೆಟ್ಗಳಲ್ಲಿರುವ ಬೆಲ್ಲದ ಪುಡಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ, ಆದರೆ ಬೆಲ್ಲದ ಉಂಡೆ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಈ ರೀತಿ ತಂದು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಪುಡಿ ಮಾಡೋದೇನು ಕಷ್ಟ ಏನಿಲ್ಲ, ಈಸಿಯಾಗಿ ಪುಡಿ ಮಾಡಿ ಇಟ್ಕೋಬಹುದು. ಮತ್ತು ಇನ್ನೊಂದು ಮೆಥಡ್ ಏನಂದರೆ ನೋಡಿ, ಇದು ಕೂಡ ಬೆಲ್ಲನೇ ಉಂಡೆ ತಂದುಬಿಟ್ಟು ನಾನು ಈ ರೀತಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕರಗಿಸ್ಬಿಟ್ಟು ಇದನ್ನು ಒಂದು ಹೇರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಾವು ಸಕ್ಕರೆಯನ್ನು ಎಲ್ಲೆಲ್ಲಿ ಬಳಸ್ತೀವೋ, ಕಾಫಿ, ಟೀ, ಪಾಯಸ ಬೇರೆ ಏನಕ್ಕೆ ಆಗಲಿ, ಅದ್ರ ಪ್ಲೇಸಲ್ಲಿ ನಾವು ಈ ಪಾಕವನ್ನು ಕೂಡ ಹಾಕ್ಕೋಬೋದು. ಇದು ಕೂಡ ಒಂದು ಈಸಿ ಮೆಥಡ್. ನಮಗೆ ಬೇಗ ಕಾಫಿ ಟೀ ಆಗಬೇಕು, ನಮ್ಮ ಕೆಲಸ ಫಾಸ್ಟಾಗಿ ಆಗಬೇಕಂದ್ರೆ ಈ ರೀತಿ ಪಾಕ ಹಾಕ್ಕೋಬೇಕು. ಅದೇ ಬೆಲ್ಲ ಹಾಕಿದ್ರೆ ಏನಾದರೆ ಸ್ವಲ್ಪ ಕರ್ಗೋದು ಲೇಟ್ ಆಗುತ್ತೆ. ಈ ರೀತಿ ನೋಡಿ ಒಂದು ಏರ್ ಟೈಟ್ ಕಂಟೈನಲ್ಲಿ ಸ್ಟೋರ್ ಮಾಡ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಎಷ್ಟೇ ದಿನ ಆದರೂ ಕೂಡ ಫ್ರೆಶ್ ಆಗಿ ಇರುತ್ತೆ. ಪ್ಯಾಕೆಟ್ ಜಾಗ್ರಿ ಪೌಡ್ರ್ ತರೋ ಬದಲು ಮನೆಯಲ್ಲಿ ನಾವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಸ್ವಲ್ಪನಾದರೂ ಹಣ ಉಳಿತಾಯ ಮಾಡಬಹುದು. ಈ ಟಿಪ್ ಇಷ್ಟ ಆಗಿದಲ್ಲಿ ಒಂದು ಲೈಕ್ ಮಾಡಿ. ನಾವು ಮನೆಯಲ್ಲಿ ಏನಾದರೂ ಮೊಸರು ಮಾಡಿದ್ರೆ ಬೇಗನೆ ಹುಳಿ ಬರುತ್ತೆ. ಅದು ಕೂಡ ಈ ಬೇಸಿಗೆ ಟೈಮಲ್ಲಂತೂ ಬೆಳಿಗ್ಗೆ ಮೊಸರು ಮಾಡಿದ್ರೆ ಮಧ್ಯಾಹ್ನ ಊಟ ತಿನ್ನೋ ಅಷ್ಟೊತ್ತಲ್ಲಿಗೆ ನಮಗೆ ಆಗಲೇ ಹುಳಿ ಅಂತ ಅನ್ನಿಸ್ತಾ ಇರುತ್ತೆ. ಆ ರೀತಿ ನಮಗೆ ಮೊಸರು ಹುಳಿ ಬರಬಾರ್ದು ಅಂದರೆ ಈ ರೀತಿ ಮಾಡಿ ಒಂದು ಸ್ವಲ್ಪ ಒಣ ಕೊಬ್ಬರಿ ಇರುತ್ತಲ್ಲ, ಅದ್ರ ಚೂರನ್ನು ಸ್ವಲ್ಪ ಈ ರೀತಿ ಮೊಸರಲ್ಲಿ ಹಾಕಿ ನೀವು ಪ್ಲೇಟ್ ಮುಚ್ಚಿಟ್ಟರೆ ನಮಗೆ ಬೇಗ ಹುಳಿ ಅನ್ನೋದೇ ಬರೋದಿಲ್ಲ. ಎಗ್ಸ್ ಅಂತೂ ಪ್ರತಿದಿನ ಕೂಡ ಮನೆಯಲ್ಲಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಎಗ್ಸ್ ಮಕ್ಕಳು ದೊಡ್ಡವರೆಲ್ಲ ತಿಂತಾನೆ ಇರ್ತಾರೆ. ಈಗ ಮನೆಯಲ್ಲಿ ಕೆಲವು ಒಂದೋ ಎರಡೋ ಎಗ್ ಉಳಿದಿರುತ್ತೆ, ಬಟ್ ಹೊಸ್ದಾಗಿ ಇನ್ನೂ ಸ್ವಲ್ಪ ಕೂಡ ತಂದಿರ್ತೀವಿ. ಫಸ್ಟ್ ನಾವು ಏನು ಮಾಡಬೇಕಂದ್ರೆ ಉಳಿದಿರೋ ಓಲ್ಡ್ ಎಗ್ಸ್ನ ಯೂಸ್ ಮಾಡಬೇಕು, ಆಮೇಲೆ ತಂದಿರೋ ಹೊಸ ಎಗ್ಸ್ನ ಯೂಸ್ ಮಾಡಬೇಕು. ಬಟ್ ಈ ರೀತಿ ತಂದು ಎಲ್ಲನೂ ಕೂಡ ಒಂದೇ ಹತ್ರ ಇಟ್ಟರೆ ನಮಗೆ ಹಳೇದು ಯಾವುದು ಹೊಸದು ಯಾವುದು ಅಂತಲೇ ಅರ್ಥ ಆಗೋದಿಲ್ಲ. ಅದಕ್ಕೆ ಈ ರೀತಿ ಮಾಡ್ಬೋದು. ಮನೆಯಲ್ಲಿ ಈ ರೀತಿ ಯಾವುದಾದ್ರೂ ಸ್ಟಿಕ್ಕರ್ ಇದ್ದರೆ ಅದನ್ನು ಓಲ್ಡ್ ಎಗ್ಸ್ ಯಾವುದಿರುತ್ತೋ ಅದ್ರ ಮೇಲೆ ಈ ರೀತಿ ಹಾಕಿಟ್ರೆ ನಿಮಗೆ ಬೇಗ ಅರ್ಥ ಆಗುತ್ತೆ ಓಲ್ಡ್ ಎಗ್ಸ್ ಇದು ಅಂತ. ಅದನ್ನು ಫಸ್ಟ್ ನಾವು ಓಲ್ಡ್ ಎಗ್ಸ್ನ ಖಾಲಿ ಮಾಡಿ ಆಮೇಲೆ ಹೊಸ ಎಗ್ಸ್ನ ನಾವು ಯೂಸ್ ಮಾಡ್ಕೋಬೇಕು. ನಮಗೆ ಬೇಸಿಗೆ ಟೈಮಲ್ಲಿ ಬೇಗನೆ ಎಗ್ ಅನ್ನೋದು ಕೂಡ ಕೆಟ್ಟೋಗ್ತಾ ಇರುತ್ತೆ. ಹಾಗಾಗಿ ಫಾಸ್ಟಾಗಿ ನಾವು ಹಳೆ ಎಗ್ಸ್ನೆಲ್ಲ ಯೂಸ್ ಮಾಡಿ ಆಮೇಲೆ ಹೊಸ ಎಗ್ಸ್ ಯೂಸ್ ಮಾಡಬೇಕಾಗುತ್ತೆ.
ನಾವೆಲ್ಲ ಕೂಡ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತೀವಿ, ಒಗ್ಗರಣೆ ಹಾಕಬೇಕು ಅಂದರೆ ಫಸ್ಟ್ ಪಾತ್ರೆ ಇಟ್ಟು ಎಣ್ಣೆ ಸಾಸಿವೆ ಹಾಕಿ ಆಮೇಲೆ ಹೋಗಿ ನಾವು ಕರಿಬೇವು ತಗೊಬರ್ತೀವಿ. ತಂದು ಆವಾಗ ನೀರಲ್ಲಿ ತೊಳ್ಕೊತೀವಿ. ತೊಳ್ಕೊಂಡ ತಕ್ಷಣ ನಾವು ಡೈರೆಕ್ಟಾಗಿ ಹಾಗೆ ಹಾಕಕ್ಕೋದ್ರೆ ಏನಾಗುತ್ತಂದರೆ ಕೈಯಲ್ಲಿ ಮತ್ತು ಕರಿಬೇವಲ್ಲಿ ನೀರಿರುತ್ತೆ. ಅದು ಹಾಕಿದ ತಕ್ಷಣ ನಮಗೆಲ್ಲ ಸಿಡಿದ್ಬಿಟ್ಟು ಎಣ್ಣೆ ಎಲ್ಲ ಸ್ಟೌವ್ ಎಲ್ಲ ಫುಲ್ ಗಲೀಜಾಗಿಬಿಡುತ್ತೆ. ಅದಕ್ಕೇನು ಮಾಡ್ಬೋದು ಅಂದರೆ, ಈ ರೀತಿ ನಾವು ಕಿಚನಲ್ಲಿ ಟವಲ್ ಇಟ್ಕೊಂಡಿರ್ತೀವಲ್ಲ, ಆ ಟವಲಲ್ಲಿ ನಾವು ತೊಳೆದಿಟ್ಕೊಂಡಿರುವ ಕರಿಬೇವು ಹಾಕಿ ಈ ರೀತಿ ಜಸ್ಟ್ ಸುಮ್ಮನೆ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲನೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಮೇಲೆ ನೀವು ಕರಿಬೇವು ಒಗ್ಗರಣೆಗೆ ಹಾಕಿದ್ರೆ ನಮಗೆ ಎಣ್ಣೆ ಸಿಡಿಯೋದು, ಸ್ಟವ್ ಗಲೀಜಾಗೋದು ಈ ರೀತಿ ಆಗೋದಿಲ್ಲ. ಹಾಗೆ ನೀವು ಬೇಕಿದ್ದರೆ ಕರಿಬೇವು ಹಾಕಿದ ತಕ್ಷಣ ಪ್ಲೇಟ್ ಕೂಡ ಮುಚ್ಚಿಡ್ಬೋದು. ಮುಚ್ಚಿಟ್ಟರೂ ಕೂಡ ನಮಗೆ ಗಲೀಜಾಗೋದಿಲ್ಲ. ನೋಡಿ, ಈಗ ನಾನು ಹಾಕಿದ್ದೀನಿ, ನಮಗೆ ಸ್ಟವ್ ಅನ್ನೋದು ಸ್ವಲ್ಪನೂ ಕೂಡ ಗಲೀಜಾಗಿಲ್ಲ, ಎಣ್ಣೆ ಅನ್ನೋದು ಸಿಡ್ದಿಲ್ಲ.
ನಮಗೆ ಮನೆಯಲ್ಲಿ ಬೇಗ ಹಾಳಾಗೋದು ಏನು ಅಂದರೆ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಅದು ಕೂಡ ಫ್ರೂಟ್ಸಲ್ಲಿ ಬನಾನ ಬೇಗನೆ ಹಾಳಾಗುತ್ತೆ. ಅದು ಈ ಸಮ್ಮರ್ ಟೈಮಲ್ಲಂತೂ ಇನ್ನೂ ಕೇಳೋಂಗೆ ಇಲ್ಲ. ಬೇಗ ಕಪ್ಪಗಾದಂಗಾಗಿ ಒಳಗಡೆ ಮೆತ್ತ ಮೆತ್ತಗಾಗ್ಬಿಟ್ಟು ಅದು ತಿನ್ನೋಕ್ಕೆ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ ಬನಾನ. ಹಾಗಾಗಿ ನಾವು ಈ ರೀತಿ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಮೇಲೆ ನಮಗೆ ಅಲ್ಲಿ ಕಪ್ಪಗೆ ಇರುತ್ತಲ್ಲ ಗೊನೆ ರೀತಿ, ಅಲ್ಲಿ ನಮಗೆ ಸ್ವಲ್ಪನೂ ಕೂಡ ಗಾಳಿ ಸೇರಿದಂಗೆ ಈ ರೀತಿ ಪ್ಲಾಸ್ಟಿಕ್ ಕವರ್ನಿಂದ ಟೈಟಾಗಿ ಕ್ಲೋಸ್ ಮಾಡಿಟ್ಟರೆ
ಬೇಗ ನಮಗೆ ಬಾಳೆಹಣ್ಣು ಕಪ್ಪಗಾಗೋದಿಲ್ಲ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ತಗೊಳ್ಳೋ ಅಂಥ ಟೈಮಲ್ಲಿ ಎಲ್ಲರಿಗೂ ಕೂಡ ಈ ರೀತಿ ಒಂದು ಸಲ ಅಲ್ದಿದ್ರೂ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇನೆಂದರೆ ಈ ರೀತಿ ದುಡ್ಡು ನಾವೆಷ್ಟೇ ನೀಟಾಗಿ ಚೆಕ್ ಮಾಡಿಟ್ಟರೂ ಕೂಡ ಒಂದೊಂದು ಟೈಮ್ ಬೈ ಮಿಸ್ ಆಗಿ ಈ ರೀತಿ ಪ್ಯಾಂಟ್ ಜೇಬಲ್ಲಿ ಆಗ್ಬೋದು, ಇಲ್ಲ ಶರ್ಟ್ ಜೇಬಲ್ಲಿ ಆಗ್ಬೋದು, ಇಲ್ಲಾಂದರೆ ಮಕ್ಕಳ ಪ್ಯಾಕೆಟ್ಗಳಲ್ಲಾಗಲಿ ಈ ರೀತಿ ದುಡ್ಡಿನ ನೋಟುಗಳು ಸಿಗುತ್ತೆ. ನೋಟುಗಳು ನಾವು ನೀರಲ್ಲೆಲ್ಲ ನೆಂದಿರೋದ್ರಿಂದ ನೋಡಿ ಮೆತ್ತಗೆ ಯಾವ ರೀತಿಯಾಗಿದೆ ಅಂತ. ಅದಕ್ಕೇನು ಮಾಡ್ಬೋದು ಅಂದರೆ ಫಸ್ಟ್ ಆ ನೋಟನ್ನು ತೆಗೆದ ತಕ್ಷಣ ಎಲ್ಲನೂ ಕೂಡ ಫುಲ್ ತೇವಾಂಶ ಇರುತ್ತಲ್ಲ, ಒಂದು ಸಲ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆಮೇಲೆ ನಾವು ಈ ರೀತಿ ಕುಕ್ಕರೆಲ್ಲ ಪಾತ್ರೆ ಎಲ್ಲ ಸಾರ ಅನ್ನನ ಏನಾದರೂ ಮಾಡಿಟ್ಟಿರೋದು ಇರುತ್ತಲ್ಲ, ಅದರ ಮೇಲೆ ಜಸ್ಟ್ ಈ ರೀತಿ ಒಂದು 2-3 ಟೈಮ್ ಈ ರೀತಿ ಉಲ್ಟಾ ಪಲ್ಟಾ ಮಾಡಿ ನೀಟಾಗಿ ಅಂದರೆ ಸಾಕು, ಫುಲ್ ನೀಟಾಗಿ ಒಣಗೋಗುತ್ತೆ. ಅದರಲ್ಲಿ ಸ್ವಲ್ಪನೂ ಕೂಡ ತೇವಾಂಶ ಇರೋದಿಲ್ಲ. ನಮಗೆ ತೇವಾಂಶ ಇದ್ದಾಗ ಏನಾಗುತ್ತೆ ಅಂದರೆ ಒಂಥರ ಮುದ್ರಕೊಂಡಂಗಾಗುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ನೋಡಿ ಎಷ್ಟು ನೀಟಾಗಿ ನಮಗೆ ಒಳ್ಳೆ ಐರನ್ ಮಾಡಿದಾಗ ಬಟ್ಟೆ ಯಾವ ರೀತಿ ಇರುತ್ತೋ ಅದೇ ರೀತಿ ಈ ನೋಟ್ ಅನ್ನೋದು ಇದೆ. ಈ ರೀತಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.